ಹಲೋ, ನಮಸ್ಕಾರ. ನನ್ನ ಹೆಸರು ರವಿ ಅಂತ. ನಮ್ಮೂರು ಬಂದು ಮಾದೇಗೌಡನ ಕೊಪ್ಪಲು, ಹೊಳೆನರಸೀಪುರ ತಾಲೂಕು. ಇದು 3 ಎಕರೆ ಜಮೀನಿದೆ ನಮಗಿಲ್ಲಿ. ಈ ಜಮೀನಲ್ಲಿ ತೆಂಗು ಹಾಕ್ಕೊಂಡಿದ್ದೀವಿ 3 ಎಕರೆಗೂ. ತೆಂಗಿನ ಪರ್ಯಾಯ ಬೆಳೆಗೋಸ್ಕರ ಕೋಸನ್ನ ಬೆಳೀತಾ ಇದ್ದೀವಿ. ಬೆಳೆನ ಬೆಳೆಯೋಕ್ಕೆ ಭೂಮಿ ಹದ ಮಾಡ್ಕೊಳ್ಳೋದು ಭಾರಿ ಇಂಪಾರ್ಟೆಂಟು. ಹಾಗಾಗಿ ಮೊದಲು 2 ಸಲ ನಾವು ರೋಟೋವೇಟ್ರನ್ನ ಹೊಡ್ಕೊಂಡು ನಂತರ ಒಂದು 3 ಲೋಡ್ ಮನೆ ಗೊಬ್ಬರನ ಎರ್ಚ್ಕೊಂಡಿದ್ದೀವಿ, ಜಿಪ್ಸಮ್ಮನ್ನು ಎರ್ಚ್ಕೊಂಡಿದ್ದೀವಿ. ಎರ್ಚ್ಕೊಂಡು ಎಲ್ಲಾನು ನೀಟಾಗಿ ಹದ ಮಾಡಿ ಡ್ರೈಕೊಮ್ಮನು ಸುಡಮನಸ್ಸನ್ನ ಹಾಕೊಂಡಿದ್ದೀವಿ. ಯಾಕಂದ್ರೆ ಬೇರು ಹುಳ ಕೀಟಗಳು ಏನು ಬೀಳ್ದಾಗೆ ಬೆಳೆ ನೀಟಾಗಿ ಬರಬೇಕು ಅಂತ ಹೇಳಿ ಎಲ್ಲಾನು ಹಾಕಿ ಭೂಮಿನ ನೀಟಾಗಿ ಹದ ಮಾಡ್ಕೊಂಡು 2 ಅಡಿ ಸಾಲು ಹೊಡ್ಸಿ ಒಂದಡಿಗೆ ಒಂದು ಸೊಸಿನ ನಾಟಿ ಮಾಡ್ಕೊಂಡಿದ್ದೀವಿ. ತಳಿ ಬಂದು ಹರಿರಾಣಿ, ಮೈಕೋ ಕಂಪ್ನಿ ಹರಿರಾಣಿ ಅಂತ. ಈ ಸೊಸಿ ಬಂದು 75 ಪೈಸೆ ನರ್ಸರಿಲಿ 75 ಪೈಸಕ್ಕೆ ಒಂದು ಸೊಸಿ 2 ಅಡಿ ಸಾಲು ಹೊಡ್ಕೊಂಡು ಒಂದಡಿಗೆ ನಾಟಿ ಮಾಡಿ ನಾವು 27 ಕುಂಟಿಗೆ 15,000 ಸಸಿಗಳನ್ನ ತಂದು ನಾಟಿ ಮಾಡಿದ್ದೀವಿ. ಇಲ್ಲಿ ಒಂದು ಎಕರೆಗೆ 25,000 ಸೊಸಿನ ಹಿಡೀತದೆ ಇದು. ನಾವೀಗ ಬಂದು 27 ಕುಂಟಿಗೆ 15,000 ಸೊಸಿನ ನಾಟಿ ಮಾಡಿದ್ದೀವಿ. ಸಾಲಿಂದ ಸಾಲಿಗೆ ಇದನ್ನ 2 ಅಡಿಗೆ ಹೊಡೆದಿದ್ದೀವಿ. ಗಿಡದಿಂದ ಗಿಡಕ್ಕೆ ಒಂದಡಿಗೆ ನಾಟಿ ಮಾಡಿದ್ದೀವಿ. ನಾವು 15,000 ಸೊಸಿನ ಡೆವಲಪ್ ಮಾಡಿ ರೆಡಿ ಮಾಡಿ ಬೆಳೆದ್ರು ಒಂದು 1,000 ವೇಸ್ಟೇಜ್ ಹೋದ್ರೂ ಇನ್ನು 14,000 ಗೆಡ್ಡೆ ಕನ್ಫರ್ಮ್ ಆಗಿ ನಮ್ಮ ಕೈಗೆ ಸಿಗುತ್ತೆ ಸರ್. ಇದು ಇದಕ್ಕೆ ಹೂ ಸ್ಪ್ರಿಂಕ್ಲರ್ನ ಅಳವಡಿಸ್ಕೊಂಡಿದ್ದೀವಿ. ನಾವು 27 ಕುಂಟಿಗೆ ಒಂದು 10 ಲೈನ್ ಮಾಡ್ಕೊಂಡು ಒಂದು 90 ಹೂಜೆಟ್ಗಳನ್ನ ಹಾಕೊಂಡಿದ್ದೀವಿ ಸರ್. ಈ 90 ಹೂಜೆಟ್ಗಳನ್ನ ಹಾಕೊಂಡು ಹೊಡೆಯೋದ್ರಿಂದ ನಾವು ನೀರು ಹಾಯ್ಸು ಬೆಳಿಬೋದು, ಜೆಟ್ಟಲ್ಲಿ ಬೆಳೆಯೋದು ಭಾರಿ ಅನುಕೂಲ. ನೀರು ನಾವು ಎಲ್ಲೇ ಹೋದ್ರೂ ಈಗ ಒಂದು ಗಂಟೆ ಎಲ್ಲ ಕೆಲಸ ಇತ್ತಂತ ಹೋದರೆ ಆರಾಮಾಗಿ ಜೆಟ್ ಆನ್ ಮಾಡಿದರೆ ಎಲ್ಲ ಕಡೆಗೂ ನೀರು ನೀಟಾಗಿ ಹರ್ಕೊಳ್ಳುತ್ತೆ. ಹಂಗಾಗಿ ನಾವು ಜೆಟ್ಟನ್ನು ಒಂದು 90 ಜೆಟ್ಟನ್ನು ಮಾಡಿ 27 ಕುಂಟಿಗೆ ವ್ಯವಸ್ಥಿತವಾಗಿ ನೀರನ್ನು ಹೊಡ್ಕೊತಾ ಇದೀವಿ ಸರ್. ಈ ಥರ ಜೆಟ್ ಮಾಡಿ ಹೊಡ್ಕೊಳ್ಳೋದ್ರಿಂದ ನೀರನ್ನು ನಾವು ನೀಟಾಗಿ ಸದ್ಬಳಕೆ ಮಾಡ್ಕೊಂಡು ನಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಆರಾಮಾಗಿ ಹೊಡ್ಕೋಬೋದು ಸರ್. ನೀರನ್ನು ಉಳಿಸ್ಕೊಂಡು ಬೇರೆ ಮತ್ತೆ ಬೆಳೆ ಬೆಳ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಸರ್. ದಿನದಲ್ಲಿ 1 ಅವರ್ 2 ಅವರ್ ಇದ್ರೆ ಸಾಕು, ನಾವು ಇಡೀ ಕೋಸ್ಗೆಲ್ಲ ನೀರನ್ನ ಹೊಡ್ಕೋಬೋದು ಸರ್. ಇದರಿಂದ ಈ ಜೆಟ್ಟು ಮಾಡಿ ಒಂದೂವರೆ ತಿಂಗಳ ನಂತರ, ಒಂದೂವರೆ ತಿಂಗಳ ಗಂಟೆ ಏನು ಸಮಸ್ಯೆ ಇಲ್ಲ. ಒಂದೂವರೆ ತಿಂಗಳುಗಳ ನಂತರ ಈ ಜೆಟ್ಟಿನ ನೀರು ಆರಿ ಬೀಳೋದ್ರಿಂದ ಕೀಟಗಳ ಸಮಸ್ಯೆ ಒಂಚೂರು ಜಾಸ್ತಿ ಆಗುತ್ತೆ. ನೀಟಾಗಿ ನಾವು ನೋಡ್ಕೊಂಡು ಸ್ಪ್ರೇನ ನೀಟಾಗಿ ಕೊಟ್ಕೋಬೇಕು ಅವಾಗವಾಗ. ನೋಡಿ, ನಾವು 25 ದಿನಗಳ ಸಸಿ ತಂದು ನೆಟ್ಟ ಮೇಲೆ ಈ ಸಸಿಗಳಿಗೆ ಕಾಯಿಲೆ ಬಾಧೆ 2 ಥರದ್ದು ಕಾಯಿಲೆ ಬರುತ್ತೆ. DBM ಅಂತ ಒಂದು ಸ್ಪೋಡೋಸ್ಪೆರ ಅಂತ ಒಂದು, 2 ಕಾಯಿಲೆ ಬರುತ್ತೆ. ಅದಕ್ಕೆ ನೀಟಾಗಿ ವಾರಕ್ಕೊಂದು ಸ್ಪ್ರೇ ಕಂಪಲ್ಸರಿ, ಮಿಸ್ ಮಾಡ್ದ ಥರ ಸರ್. ನಾವು ಇದುವರೆಗೂ ಒಂದು ವಾರನ ಮಿಸ್ ಮಾಡಿಲ್ಲ ಸರ್. ಇದಕ್ಕೆ ಆ ಥರ ಸ್ಪ್ರೇನ ಕೊಟ್ಕೊಂಡು ಬಂದಿದ್ದೀವಿ ನಾವು. ಇದರಲ್ಲಿ ಕೀಟಗಳನ್ನು ಹತೋಟಿಗೆ ಇಟ್ಕೊಳ್ಳೋದು ಭಾರಿ ಇಂಪಾರ್ಟೆಂಟು. ಇಲ್ಲ ಅಂತ ಅಂದರೆ ಇದು ಮಾರ್ಕೆಟಲ್ಲಿ ಇದಕ್ಕೆ ಬೆಲೆನೇ ಇರೋದಿಲ್ಲ, ವ್ಯಾಲ್ಯೂನೇ ಇರೋದಿಲ್ಲ. ಹಂಗಾಗಿ ಕೀಟಗಳನ್ನು ಮಾತ್ರ ನಾವು ಭಾರಿ ಹತೋಟಿಲಿ ನೀಟಾಗಿ ಇಟ್ಕೋಬೇಕು. ಇದು ಬೇರು ಕೊಳೆ ಅಂತ ಈ ರೋಗ ನೋಡಿ, ನಾವು ನೆಟ್ಟ 25 ದಿವಸಗಳ ನಂತರ ನೆಡ್ತೀವಲ್ಲ ಸೊಸಿನಾಗ, ಡ್ಯಾಂಪಿಂಗ್ ಅಪ್ಪು ಮತ್ತು ಬೇರು ಕೊಳೆ ರೋಗ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನಾವು ಗಿಡಗಳನ್ನ ನೋಡ್ಕೊಂಡು ಅದಕ್ಕೆ ಡ್ರಿಂಚಿಂಗ್ ಮಾಡ್ಕೊಂಡು ಸಿಂಪಲ್ಲಾಗಿದ್ದರೆ ಅದನ್ನು ಕಿತ್ತು ಜಮೀನಿಂದ ಆಚೆ ಬಿಸಾಕಿ ನೀಟಾಗಿ ನಾವು ಡೈಲಿ ದಿನ ನೋಡ್ಕೊಳ್ಳೋದ್ರಿಂದ ರೋಗಗಳನ್ನ ಹತೋಟಿಗೆ ತಗೊಬರ್ಬೋದು. ಕೀಟಗಳನ್ನ ಬರೀ ಸ್ಪ್ರೇನಿಂದಲೇ ಏನು ಕಮ್ಮಿ ಮಾಡಬೇಕು ಅಂತ ಏನಿಲ್ಲ, ಗಮ್ ಶೀಟ್ಗಳನ್ನ ಹಾಕೊಳ್ಳೋದ್ರಿಂದನೂ ಕೀಟಗಳನ್ನ ಆದಷ್ಟು ಕಡಿಮೆ ಮಾಡಿ ನಿಯಂತ್ರಿಸ್ಬೋದು. ಇದರಲ್ಲಿ ನಾನು 2 ಸಲ ತೆಗ್ಸಿದ್ದೀನಿ ಸರ್ ಕಳೆ. ಇದರಲ್ಲಿ 2 ಸಲ ತೆಗ್ಸಿ ಎಲ್ಲ ಆಚೆಕಡೆ ಹಾಕ್ಸಿದ್ದೀನಿ, ಇದ್ರೊಳಗಡೆ ಬಿಟ್ಟಿಲ್ಲ. ನೋಡಿ, 15,000 ಗಿಡ ನೆಟ್ಟಿದ್ದೀನಿ. ಇದರಲ್ಲಿ ಎಲ್ಲ ಹೋಗಿರೋದೆಲ್ಲ ಕಳೆದು 1,000 ಗಿಡ ಹೋದ್ರೂ ಇನ್ನೂ 14,000 ಗಿಡ ಉಳ್ಕೊಳ್ಳುತ್ತೆ. ಒಂದು ಗಿಡದಲ್ಲಿ 1.5 kgಯಿಂದ 2 kg ಅವರೇಜ್ಗೆ ಹಾಕೊಂಡ್ರು ಒಂದು 14,000ಕ್ಕೆ 22 ಟನ್ನಿಂದ 25 ಟನ್ನು ಕನ್ಫರ್ಮಾಗಿ ಆಗುತ್ತೆ. ಈಗಿರೋ ಸಸಿಗಳಲ್ಲಿ ಪಕ್ಕ ಗೆಡ್ಡೆ ಸಿಗುತ್ತೆ, 22ರಿಂದ 25 ಟನ್ನು ಖಂಡಿತವಾಗ್ಲೂ ಸಿಗುತ್ತೆ. ಮಿನಿಮಮ್ ಒಂದು 9 ರೂಪಾಯಿಂದ 10 ರೂಪಾಯಿ kgಗೆ ಹೋದ್ರೂ ಒಂದು 2.5 ಲಕ್ಷ ರೂಪಾಯಿ ದುಡ್ಡು ಖಂಡಿತವಾಗಿ ರೈತರಿಗೆ ಸಿಗುತ್ತೆ, ಲಾಭ ಆಗುತ್ತೆ ಸರ್. ಇದರಲ್ಲಿ ನಾವು ಇದು ಖರ್ಚು ಮಾಡಿರೋದು ಭೂಮಿನ ಹದ ಮಾಡಿ ಗೊಬ್ಬರ ಎಸ್ಕೊಳಕ್ಕೆ ಒಂದು 15,000 ಖರ್ಚು ಮಾಡಿದ್ದೀವಿ. ಸೊಸಿ ತಂದು ನಾಟಿ ಮಾಡೋಕ್ಕೆ ಒಂದು 12,000 ಖರ್ಚಾಗೈತೆ. ಮತ್ತು ಈ ಸ್ಪ್ರಿಂಕ್ಲರು, ಈ ಜೆಟ್ಟು ಎಲ್ಲ ಸೇರಿ ಒಂದು 12,000 ಖರ್ಚಾಗಿದೆ. ಇನ್ನು ಔಷಧಿ ಹೊಡಿಯೋಕ್ಕೆ, ಸ್ಪ್ರೇ ಮಾಡೋಕ್ಕೆ ಔಷಧಿ ಎಲ್ಲ ಸೇರಿ ಒಂದು 20,000 ಖರ್ಚಾಗಿದೆ. ಟೋಟಲ್ಲು ಇದು ಕಂಪ್ಲೀಟ್ ಮುಗಿಸೋ ಹೊತ್ತಿಗೆ ಸರ್ ಬರೋಷ್ಟರಲ್ಲಿ ಒಂದು 65ರಿಂದ 70,000 ರೂಪಾಯಿಲಿ ಕ್ಲಿಯರ್ ಆಗುತ್ತೆ ಸರ್. ಇದು 27 ಕುಂಟಿಗೆ ಅಷ್ಟು ಖರ್ಚಲ್ಲಿ 70,000 ರೂಪಾಯಿ ಮುಗಿಯುತ್ತೆ. 10 ರೂಪಾಯಲ್ಲಿ ಹೋದ್ರೂ 25 ಟನ್ಗೆ 2.5 ಲಕ್ಷ ಅಂತ ಅಂದರೆ ಒಂದು 70,000 ಕಳೆದ್ರೆ 1.5ರಿಂದ 1.70 ಆದಾಯ ಉಳಿತದೆ ಸರ್ ಇದರಲ್ಲಿ. ನೋಡಿ, ಇದು ಈಸಿ ಬೆಳೆ, 3 ತಿಂಗಳು 90 ದಿವಸದಲ್ಲಿ ಬೆಳೆಯಂಥ ಬೆಳೆ ಇದು. 90 ದಿವಸಕ್ಕೆ ನೀವು ಎಲ್ಲ ಕಳೆದು ಆರಾಮಾಗಿ ಈಸಿಲಿ 1ರಿಂದ 1.5 ಲಕ್ಷ ಆದಾಯ ಫಿಕ್ಸ್ ಆಗಿ ಬರುತ್ತೆ ಸರ್ ಇದು.